ದೃಶ್ಯ ಹನ್ನೊಂದು ಗದ್ಯಾನುವಾದ. ಸಂಜೆಯಾಯಿತು. ತಾವರೆಯ ಮಿತ್ರನಾದ ಸೂರ್ಯನು ಪಶ್ಚಿಮ ಪರ್ವತದ ತಪ್ಪಲ ಕೊಳದಲ್ಲಿದ್ದ ತಾವರೆಯ ಬನಕ್ಕೆ ತೆರಳಿದ. ಈ ಕಡೆ ತಾವರೆಯಂತೆ ಅರಳಿದ ಮುಖದ ದ್ರೌಪದಿಯು ಆ ಕಗ್ಗತ್ತಲೆ ಹರಡಿದ್ದ ಆವರಣದಲ್ಲಿ ತನ್ನ ಕಣ್ಣಿನ ಬೆಳಕೆ ದಾರಿಯನ್ನು ತೋರುತ್ತಿರಲು ಭೀಮನಿದ್ದ ಪಾಕಶಾಲೆಗೆ ಬಂದಳು. ಭೀಮನ ಬಳಿ ಬಂದ ದ್ರೌಪದಿಯು, ಭೀಮ ನಿಲ್ಲು, ನಾನು ಆ ದುಷ್ಟ ಕೀಚಕನಿಗೆ ನಾಟ್ಯ ಮಂದಿರದ ಬಳಿಗೆ ಬರುವಂತೆ ಹೇಳಿ ಬಂದಿದ್ದೇನೆ. ನೆನಪಿಡು, ನೀನು ಆಲಸ್ಯ ಮಾಡಬೇಡ, ದುಡುಕುತನದಿಂದ ಅಲ್ಪಬುದ್ಧಿಯನ್ನು ತೋರಬೇಡ. ಆ ಕಾಮುಕನನ್ನು ಕೆಳಕ್ಕೆ ಕೆಡವಿ ಕೊಂದು ನಿನಗೆ ನನ್ನ ಮೇಲಿರುವ ಪ್ರೀತಿಯನ್ನು ತೋರಿಸು ಎಂದಳು. ಬಲಭೀಮನು ನಗುತ್ತಾ ಎದ್ದ, ಮಲ್ಲಗಂಟು ಹಾಕಿ ವಸ್ತ್ರವನ್ನು ಉಟ್ಟ. ಸಂಭ್ರಮದಿಂದ ದ್ರೌಪದಿಯು, ಭೀಮಾ, ಆ ದುಷ್ಟ ಕೀಚಕನನ್ನು ಕೊಲ್ಲು ಎಂದು ಹೇಳಿ ಅವನ ಹಣೆಗೆ ತಿಲಕವೊಂದಿಟ್ಟಳು. ಮಂತ್ರಾಕ್ಷತೆಯನ್ನು ಎರಚಿದಳು. ಸುಗಂಧ ದ್ರವ್ಯವನ್ನು ಲೇಪಿಸಿದಳು. ಹೊಸ ರೀತಿಯಲ್ಲಿ ಅವನ ಜಡೆಯನ್ನು ಬಾಚಿ ಅಲಂಕರಿಸಿದಳು. ಆ ಭುಜಬಲನಿಗೆ ಗೆಲುವಾಗಲಿ ಎಂದು ಹಾರೈಸಿದಳು. ಅನಂತರ ಭೀಮನು ಆ ಕಗ್ಗತ್ತಲೆ ಹರಡಿಕೊಂಡಿದ್ದಾಗ ನಾಟ್ಯ ಮಂದಿರದ ಮಧ್ಯದಲ್ಲಿದ್ದ ರಕ್ತಖಚಿತ ಮಂಚದ ಮೇಲೆ ಮಲಗಿಕೊಂಡ. ಕೋಪಗೊಂಡ ಮಾರಿಯಂತಹ ದ್ರೌಪದಿಯನ್ನು ಬಯಸಿದ ಕೀಚಕನು ಅಲಂಕಾರ ಮಾಡಿಕೊಂಡ. ಮಲ್ಲಿಗೆಯ ಮೊಗ್ಗೆಯನ್ನು ಮುಡಿದುಕೊಂಡ. ಸಾಧು ಜವಾಜಿ ಕಸ್ತೂರಿಯ ಗಂಧಗಳನ್ನು ಬಳಿದುಕೊಂಡ. ಗಂಡುಡುಗೆಯಲ್ಲಿ ಶೋಭಿಸಿದ. ವಯ್ಯಾರದಿಂದ ಸೆರಗನ್ನು ಕಟ್ಟಿ ಕತ್ತಿಯನ್ನು ತಿರುಗಿಸುತ್ತಾ ರಾತ್ರಿ ಒಬ್ಬನೇ ತನ್ನ ಮನೆಯಿಂದ ಹೊರಟ. ಯಮನ ಪಾಶದಿಂದ ಎಳೆಸಿಕೊಳ್ಳುವವನ ಹಾಗೆ ಆ ದುಷ್ಟ ಕೀಚಕನು ಸ್ಮಶಾನದ ಬಳಿ ಬಂದು ಯಮನ ಬಾಯನ್ನು ಹೋಗುವಂತೆ ಆ ನಾಟ್ಯ ಮಂದಿರವನ್ನು ಹೊಕ್ಕನು. ದಾರಿಯಲ್ಲಿ ಅವನಿಗೆ ಮೇಲಿಂದ ಮೇಲೆ ಆದ ನೂರಾರು ಅಪಶಕುನಗಳನ್ನು ಲೆಕ್ಕಿಸದೆ ಅಹಂಕಾರದಿಂದ ನಾಟ್ಯ ಮಂದಿರದ ಮಂಚವಿದ್ದೆಡೆಗೆ ತಡವರಿಸಿಕೊಂಡು ಬಂದ.
ಸುಂದರಿ, ವೀಳೆಯ, ಅನುಲೇಪನ ಸಾಮಗ್ರಿ, ಮಲ್ಲಿಗೆ ಹೂವು, ಆಭರಣ ಮತ್ತು ಶ್ರೇಷ್ಠವಾದ ವಸ್ತ್ರಗಳಿವೆ. ನಿನಗೆ ಇಷ್ಟವಾದರೆ ಸ್ವೀಕರಿಸು. ನೋಡು, ನಾನು ನಿನಗೆ ತಕ್ಕವನಾಗಿದ್ದೇನೆ. ನನ್ನಷ್ಟು ಸುಂದರರಾದವರು ದೇವತೆಗಳಲ್ಲಿ ಕೂಡ ಇಲ್ಲ. ಇನ್ನು ಮನುಷ್ಯರಲ್ಲಿ ನನ್ನನ್ನು ಹೋಲುವವರು ಯಾರು ಹೇಳು ಎಂದು ಸೈರಂಧ್ರಿಯನ್ನು ಕೇಳಿದ. ಮತ್ತೆ ಕೀಚಕನು ತನ್ನ ಮಾತನ್ನು ಮುಂದುವರಿಸುತ್ತಾ, ಸೈರಂಧ್ರಿ, ಪುರುಷ ಸಮೂಹದಲ್ಲಿ ನನ್ನಂತಹ ಚೆಲುವರನ್ನು ನೀನು ಈ ಹಿಂದೆ ನೋಡಿಲ್ಲ. ನನ್ನ ಮೇಲಾಣೆ ಮಾಡಿ ಹೇಳುತ್ತಿದ್ದೇನೆ. ಆದರೆ ಈ ಹಿಂದೆ ಕೂಡ ನಿನ್ನಂತಹ ರೂಪವತಿಯರು ನನ್ನನ್ನೇ ಬಯಸುತ್ತಿದ್ದರು. ನನ್ನ ರೂಪವನ್ನು ಕಂಡು ಸೋಲದ ಹೆಂಗಸರೇ ಇಲ್ಲ ನಿನ್ನ ಮೇಲಾಣೆ ಎಂದನು. ಭೀಮನು ಹೆಂಗಸಿನ ಧ್ವನಿಯನ್ನು ಅನುಕರಿಸಿ ಅವನಷ್ಟೇ ಜಂಬದ ಉತ್ತರವನ್ನು ನೀಡಿದ. ಅಯ್ಯ ಕೀಚಕ, ನಿನ್ನ ಸಮಾನರಾದ ಚೆಲುವರು ಈ ಲೋಕದಲ್ಲಿಲ್ಲ. ಅದು ಹಾಗಿರಲಿ, ನನ್ನ ವಿಷಯವನ್ನು ಕೇಳು. ನಾನು ಲೋಕದ ಇತರ ಹೆಂಗಸರಂತಲ್ಲ, ನನ್ನ ರೂಪವೇ ಬೇರೆ. ಜಗತ್ತಿನಲ್ಲಿ ನನಗೆ ಸಮಾನರಾದವರಿಲ್ಲ. ಈಗ ನಾನೇ ನಿನ್ನನ್ನು ಒಲಿದು ಬಂದಿದ್ದೇನೆ. ನನ್ನ ಸಂಗತಿಯನ್ನು ಆಮೇಲೆ ನೋಡುವೆಯಂತೆ. ಇನ್ನು ಸ್ವಲ್ಪ ಹೊತ್ತಿಗೆ ಅದನ್ನು ತೋರಿಸುತ್ತೇನೆ. ಕೀಚಕ, ನನ್ನ ಸೌಂದರ್ಯಕ್ಕೆ ಮರುಳಾಗದ ಗಂಡಸರೇ ಇಲ್ಲ. ನೀನು ನನಗೆ ತಕ್ಕವನಾಗಿದ್ದೀಯೆ. ನಾನು ನಿನ್ನನ್ನು ಮನಸಾರ ಮೆಚ್ಚಿದ್ದೇನೆ. ನಾನೆಂತಹ ಹೆಣ್ಣು ಎಂಬುದನ್ನು ಈಗ ನೋಡುವೆಯಂತೆ. ಈ ಮಾತುಗಳನ್ನು ಕೇಳಿ ಕೀಚಕ ಸಂತೋಷದಿಂದ ಉಬ್ಬಿ ಹೋದ. ಕತ್ತಲಲ್ಲೇ ಮೈ ತಡವಿದ. ಆದರೆ ದ್ರೌಪದಿಯ ದುಂಡನೆಯ ಸ್ತನಗಳೇ ಕಾಣದಿದ್ದುದರಿಂದ ಹೆದರಿದ. ಮತ್ತೆ ಸಾವರಿಸಿಕೊಂಡು ನಗುತ್ತಾ ಅವಳಿಗೆ ಹೇಳಿದ, ಏನಿದು ಸೈರಂಧ್ರಿ, ನಿನ್ನ ಮೈ ಕಲ್ಲಿನಂತಿದೆ. ಹೆಣ್ಣಿಗೆ ಇರಬೇಕಾದ ಕೋಮಲತೆಯಲ್ಲಿ ನಿನ್ನ ಕರ್ಕಶ ಅಂಗಗಳ ಶಕ್ತಿ ಎಲ್ಲಿ? ಮಾಯಾವೇಷವನ್ನು ಧರಿಸಿ ಬಂದಿದ್ದೀಯೋ ಹೇಗೆ ಹೇಳು ಎಂದ. ಆಗ ಭೀಮನು, ಅಯ್ಯ ಕೀಚಕ ಕೇಳು, ಪರಸ್ತ್ರೀಯನ್ನು ಮೋಹಿಸಿದವನಿಗೆ ಅಮೃತ ವಿಷವಾಗುತ್ತದೆ, ಕೋಮಲತೆ ಕರ್ಕಶವಾಗುತ್ತದೆ, ಅದು ನಿಜ. ಇಷ್ಟು ಹೇಳಿದ ಭೀಮನು ಕೀಚಕನ ತಲೆಗೂದಲಿಗೆ ಕೈಯಾಕಿದ. ಚಪಲೆ ಪಡ ಹೋಗು ಎಂದು ಆ ಅವಿವೇಕಿ ಕೀಚಕನು ಮುಂದಕ್ಕೆ ಹೋದನು. ಅವನ ಹಿಂದಕ್ಕೆ ಹೋದ ಭೀಮನು ತನ್ನ ಮುಂಗೈಯಿಂದ ಕೀಚಕನ ತಲೆಗೂದಲನ್ನು ಹಿಡಿದ. ಮಹಾಬಲಶಾಲಿಯಾದ ಕೀಚಕನು ಆತಂಕಗೊಂಡ. ಅವನಿಗೆ ಅಗಾಧ ಕೋಪವೂ ಬಂದಿತು. ಇದು ಹೆಂಗಸಲ್ಲ, ಯಾವನೋ ದುಷ್ಟ, ಇವನ ಕರುಳನ್ನು ಕೀಳುತ್ತೇನೆ ಎನ್ನುತ್ತಾ ಭೀಮನ ಮೇಲೆ ಬಿದ್ದು ಹೆಣಗಾಡಿದ. ಕೀಚಕ ಭೀಮರ ನಡುವೆ ಮಲ್ಲಯುದ್ಧ ಆರಂಭವಾಯಿತು. ಕೀಚಕನು ಭೀಮನಿಗೆ ಜೋರಾಗಿ ತಿವಿದ. ಭೀಮ ಅವನ ಮೇಲೆ ಬಿದ್ದು ಹೊಡೆದ. ಕೀಚಕನು ಮೆಟ್ಟಿ ನಿಂತು ಹೊಯ್ದಾಗ ಭೀಮನು ಬವರಿಯಲ್ಲಿ ಟೊಣೆದು ಅವುಕಿದ. ಕೀಚಕನು ಒಳನುಗ್ಗಿದ. ಹೀಗೆ ಜೋಡಿ ಮಂದರ ಪರ್ವತಗಳಂತೆ ಭೀಮ ಕೀಚಕರಿಬ್ಬರೂ ಹೋರಾಡಿದರು. ಸ್ವಲ್ಪ ದೂರದಲ್ಲೇ ನಿಂತಿದ್ದ ದ್ರೌಪದಿ ಇವರ ಹೋರಾಟದ ಗಲಭೆ ಕೇಳುತ್ತಾ ನಗುತ್ತಿದ್ದಳು. ಕೀಚಕನ ಜೋರಾಗಿದ್ದ ಹೊಡೆತದ ಗಾಯದಿಂದ ಭೀಮನಿಗೆ ಕಕ್ಕಾಬಿಕ್ಕಿಯಾಯಿತು. ಹಾಗೆ ಕುಸಿದು ಮೂರ್ಛೆ ಹೋದ. ಕೂಡಲೇ ಮೇಲಕ್ಕೆ ಚಿಮ್ಮಿ ರೋಷದಿಂದ ಔಡು ಕಚ್ಚಿದ. ಅನಂತರ ಬರಸಿಡಿಲು ಬೆಟ್ಟದ ಶಿಖರದ ಮೇಲೆ ಅಪ್ಪಳಿಸುವಂತೆ ದುಷ್ಟ ಕೀಚಕನ ನೆತ್ತಿಯನ್ನು ಅತಿಶಯವಾದ ಶಕ್ತಿಯಿಂದ ಬಡಿದ. ಭೀಮನ ಮುಷ್ಟಿಯ ಗುದ್ದಿನಿಂದ ಕೀಚಕನ ತಲೆ ಬಿರಿಯಿತು, ದೇಹ ನಡುಗಿತು.
ಕಣ್ಣುಗಳು ತಿರುಗಿದವು. ಬಳಲಿಕೆಯಿಂದ ಪ್ರಾಣ ಹೋಗುವ ಹಾಗಾಗಿ ಜೋಲಿ ಉರುಳಿದ. ಕೋಪದಿಂದ ಮೇಲೆದ್ದು ಕೀಚಕನು ಕೆರಳಿದ ಆನೆ ಸಿಂಹದ ಮೇಲೆ ಆಕ್ರಮಣ ಮಾಡಿ ತಿರುಗುವಂತೆ ಭೀಮಸೇನನ ಪಕ್ಕೆಯನ್ನು ತಿವಿದ. ಉರುಳಿ ಬೀಳು ಎಂದು ಕೂಗಿ ಹಲ್ಲನ್ನು ಕಡಿದ. ತಿರುಗಿ ಎರಡು ಹೆಜ್ಜೆ ಹಿಂದಕ್ಕೆ ಇಟ್ಟು ಭೀಮನು ಮತ್ತೆ ನುಗ್ಗಿ ಕೀಚಕನನ್ನು ಬಲವಾಗಿ ತಿವಿದ. ಕೀಚಕನ ಎದೆ ಜಜ್ಜಿ ಹೋಯಿತು. ಅವನ ಕರುಳು ಕಿತ್ತು ಈಚೆಗೆ ಬಂದಿತು. ಕಣ್ಣ ಗುಡ್ಡೆಗಳು ಬಿರುದುವು. ತಿರು ತಿರುಗಿ ಕಣ್ಣುಗಳಿಗೆ ಏನೂ ಕಾಣದಂತಾಗಿ ಹೊರಳಾಡಿದ ಕೀಚಕನ ದೇಹದಿಂದ ಪ್ರಾಣ ಹೋಯಿತು. ಸತ್ತ ಕೀಚಕನ ತಲೆಯನ್ನು ಭೀಮನು ಎದೆಗೆ ಸಿಕ್ಕಿಸಿದ. ಕೈಕಾಲುಗಳನ್ನು ಹೊಟ್ಟೆಗೆ ಸಿಕ್ಕಿಸಿದ. ಅನಂತರ ದೂರ ಹೋದ. ದ್ರೌಪದಿಯನ್ನು ಕರೆದು ಅವಳಿಗೆ ಕೀಚಕನ ಹೆಣದ ಸ್ಥಿತಿಯನ್ನು ತೋರಿಸಿದ. ಕೀಚಕನ ದೇಹವು ಯಮನ ಕೋಣದಿಂದ ತುಳಿಸಿಕೊಂಡ ಹಾಗೆ ಭೂಮಿಗೆ ಒರಗಿತ್ತು. ಅದನ್ನು ಕಂಡು ದ್ರೌಪದಿಯು ಭೀಮಸೇನನನ್ನು ಅಪ್ಪಿ ಮುದ್ದಾಡಿ ಶೋಭಿಸಿದಳು. ದ್ರೌಪದಿ, ಸಾಕು ಹೊರಡು ಎಂದು ಹೇಳಿ ಅವಳ ಅಪ್ಪುಗೆಯಿಂದ ಬಿಡಿಸಿಕೊಂಡು ಭೀಮನು ಹೊರಟು ಹೋದ. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ ಹನ್ನೊಂದು. ಅಬುಜ ಬಾಂಧವನು ಅಸ್ತಾಚಲದ ತಪ್ಪಲ ತಾವರೆಯ ಬನಕೆ ಇಳಿದನು. ಕಗ್ಗತ್ತಲೆಯ ಹಬ್ಬುಗೆಯೊಳಗೆ ಕಂಗಳ ಬೆಳಗು ಬಟ್ಟೆಯ ತೋರೆ ನಳಿನಮುಖಿ ನಲವೇರಿ ಬಾಣಸಿನ ಮನೆಗೆ ಬಂದಳು. ದ್ರೌಪದಿ ಭೀಮನನ್ನು ಕುರಿತು ಈ ರೀತಿ ಹೇಳುತ್ತಾಳೆ. ಭೀಮ, ನಾಟ್ಯ ನಿಲಯವನು ನಿಂದಿರು, ಆ ಮದಾಂಧಗೆ ನುಡಿದು ಬಂದೆನು. ತಾಮಸವ ಮಾಡದಿರು, ಅಲ್ಪ ಬುದ್ಧಿಗಳ ಹೂಡದಿರು, ಕಾಮುಕನನು ಅಡಗೆಡಹಿ ನಿಜ ಸುಪ್ರೇಮವನು ತೋರು ಎನಲು ಉದ್ದಾಮನು ನಗುತ ಎದ್ದನು. ಮಲ್ಲ ಗಂಟಿನಲ್ಲಿ ಪಳಿಯನು ಉಟ್ಟನು. ಕಳನ ಮುರಿಯೆಂದು ಅಬಲೆ ನೊಸಲಲಿ ತಿಲಕವನು ರಚಿಸಿದಳು. ಸೇಸೆಯ ತಳಿದಳು, ತಿಗುರ ಏರಿಸಿ ಗೆಲಿದಳು, ಹಿಣಿಲ ಹೊಸ ಪರಿಯ ಬಲುಭುಜನ ಹರಸಿದಳು. ಕಗ್ಗತ್ತಲೆಯ ಹಬ್ಬುಗೆಯೊಳಗೆ ನಾಟ್ಯದ ನಿಲೆಯ ಮಧ್ಯದ ಮಣಿಯ ಮಂಚದ ಮೇಲೆ ಪವಡಿಸಿದ.
ಉರಿವ ಮಾರಿಯ ಬೇಟದಾತನು ತುರುಗಿದನು. ಮಲ್ಲಿಗೆಯ ಮೊಗ್ಗೆಯ ನಿರಿಕಿ ಸಾದು ಜವಾಜಿ ಕತ್ತುರಿಯ ತಾ ಪೂಸಿದನು. ಮೆರೆವ ಗಂಡುಡುಗೆಯನ್ನು ರಚಿಸಿದ ಸೆರಗಿನ ವಯ್ಯಾರದಲ್ಲಿ ಸುರಗಿಯ ತಿರುಹುತ ಇರುಳು ಒಬ್ಬನೇ ನಿಜಾಲಯದಿಂದ ಹೊರವಂಟ. ಕಾಲ ಪಾಶದಲ್ಲಿ ಎಳೆಸಿಕೊಂಬ ಕರಾಳಮತಿ ಸುಡುಗಾಡಲಿ ಐತಂದು ಆಲಯವ ಹೊಕ್ಕನು. ಮೇಲೆ ಮೇಲೆ ಅಪಶಕುನ ಶತಕವನ್ನು ಆಲಿಸದೆ ಕೃತಾಂತನ ಬಾಯ ಹೋಗುವಂತೆ ಸುಮ್ಮಾನದಲ್ಲಿ ಮಂಚವಿದ್ದ ಎಡೆಗಾಗಿ ತಡವರಿಸಿ ಕೇಡಾಳಿ ಬಂದನು. ಮಂಚದ ಬಳಿಗೆ ಬಂದ ಕೀಚಕನು ಸೈರಂಧ್ರಿಯನ್ನು ಕುರಿತು, ವನಜಮುಖಿ, ವೀಳೆಯವನು ಅನುಲೇಪನವ ಮಲ್ಲಿಗೆ ಅರಳ ತೊಡಿಗೆಯನು ಅನುಪಾಂಬರ ಇವೆ, ಮನೋಹರವಹರೇ ಚಿತ್ತೈಸು. ನಿನಗೆ ಪಾಸಟಿ ಆನು ಎನ್ನವಲು ಅನಿಮಿಷರು ಆರುಂಟು, ಚೆಲುವರು ಮನುಜರು ಎನ್ನನು ಹೋಲುವರೇ. ಸೈರಂಧ್ರಿ ಕೇಳು, ಎನ್ನವಲು ಪುರುಷರಲ್ಲಿ ಚೆಲುವರ ಮುನ್ನ ನೀ ಕಂಡು ಅರಿದೆಯಾದೊಡೆ ಎನ್ನ ಮೇಲಾಣೆ. ಎಲೆಗೆ ಹುಸಿಯದ ಹೇಳು ಹೇಳು, ಮುನ್ನ ನಿನ್ನಂತಪ್ಪ ಸತಿಯರು ಎನ್ನನೇ ಬಯಸುವರು. ಎಲೆಗೆ ನಿನ್ನಾಣೆ ಎನ್ನ ಕಂಡರೆ ನಾರಿಯರು ಸೋಲದವರು ಇಲ್ಲ. ಸೈರಂಧ್ರಿಯ ಜಾಗದಲ್ಲಿದ್ದ ಭೀಮ ಈಗ ಮಾತನಾಡುತ್ತಾನೆ. ಎಲವೋ ಕೀಚಕ, ನಿನ್ನ ಹೋಲುವ ಚೆಲುವರಿಲ್ಲ ಅಂತಿರಲಿ, ತನ್ನಯ ರೂಪು ಲೋಕದ ಲಲನೆಯರ ಪರಿಯಲ್ಲ, ಬೇರೊಂದು ಇಳೆಯೊಳು ಎನಗೆ ಎಣೆಯಿಲ್ಲ. ನಿನಗೆ ಆನು ಒಲಿದು ಬಂದೆನು, ತನ್ನ ಪರಿಯನು ಬೇಗ ತೋರುವೆನು ಬಳಿಕ ನೋಡ. ಪುರುಷರು ಎನಗೆ ಸೋಲದವರಿಲ್ಲ, ಎನಗೆ ಪಾಸಟಿ ನೀನು, ನಿನಗೆ ಆ ಮನವೊಲಿದೆ. ನೀನೋಡು ತನ್ನಯ ಹೆಣ್ಣುತನದ ಅನುವ ಎನಲು ಹರುಷದಲ್ಲಿ ಉಬ್ಬಿ ಕೀಚಕನು ಅನಿಲಜನ ಮೈದಡವಿ ವೃತ್ತಸ್ತನವ ಕಾಣದೆ ಹೆದರಿ ಬಳಿಕ ಅವ ನಗುತ ಇಂತು ಎಂದನು. ಕೀಚಕ, ಎಲಗೆ ಕಲುಮೈಯಾದೆ ಕಡು ಕೋಮಲತೆ ಎತ್ತಲು ಕರ್ಕಶಾಂಗದ ಬಲುಹು ಇದು ಎತ್ತಲು ಮೇಣು ಮಾಯಾವೇಷವ ಧರಿಸಿದೆಯೋ ತಿಳುಹು. ಭೀಮ: ಕೇಳು ಎಲವೋ, ಪರಸತಿಗೆ ಅಳುಪಿದಾತಂಗೆ ಅಮೃತ ವಿಷ ಕೋಮಲತೆ ಕರ್ಕಶಬಹುದು ಎನ್ನುತ್ತ ಮುಂದಲೆಯ ತುಡುಕಿದನು. ಕೀಚಕ ಚಪಾಳೆ ಪಡ ಹೋಗು ಎನ್ನುತ್ತ ಕೃಪಣಮತಿ ಹಾಯ್ದನು. ಅನಿಲಜನು ಅಪರ ಭಾಗಕ್ಕೆ ಹಾಯ್ದು ಕೀಚಕನ ತುರುಬ ಮುಂಗೈಯಲ್ಲಿ ಹಿಡಿದನು. ವಿಪುಲ ಬಳ ಕಳವಳಿಸಿದನು. ಕಡು ಕುಪಿತನಾದನು. ಹೆಂಗುಸಲ್ಲ ಇವನು, ಅಪಸದನು, ತೆಗೆ ಕರುಳನು ಎನ್ನುತ್ತ ಒಳಹೊಕ್ಕು ಹೆಣಗಿದನು. ಅವನು ಉರವಣಿಸಿ ತಿವಿದನು. ಮಾರುತಿ ಕವಿದು ಹೆಣಗಿದನು. ಅಡಸಿ ಬಬರಿಯಲಿ ಹೊಯ್ದೊಡೆ ಟೊಣದು ಔಕಿದಡೆ ಮಡ ಮುರಿಯದೆ ಒಳಹೊಕ್ಕು ಸವಡಿ ಮಂದರದಂತೆ ಕೀಚಕ ಪವನ ಸುತರು ಒಪ್ಪಿದರು. ಭೀಮನ ಯುವತಿ ನಗುತ್ತ ಹೊಯ್ಲ ಹೋರಟೆಯ ಆಲಿಸುತ್ತಲಿದ್ದಳು. ಎರಗಿದೊಡೆ ಕೀಚಕನ ಗಾಯಕ್ಕೆ ತರವರಿಸಿ ಕಲಿಭೀಮ ಮಂಡಿಸಿ ಮರೆವಡೆದು ಮುರಿದೆದ್ದು ರೋಷದಲ್ಲಿ ಔಡನು ಒಡೆ ಅಗಿದು ಬರಸಿಡಿಲು ಪರ್ವತದ ಶಿಖರವನ್ನು ಎರಗುವಂತಿರೆ ರಣಧೀರನು ಉನ್ನತ ಬಾಹು ಸತ್ವದಲ್ಲಿ ಕಳನ ನೆತ್ತಿಯನ್ನು ಎರಗಿದನು. ಅರಿಯ ಮುಷ್ಟಿಯ ಗಾಯದಲ್ಲಿ ತಲೆ ಬಿರಿಯೆ ತನು ಡೆಂಡಣಿಸಿ ಕಂಗಳು ತಿರುಗಿ ಜೋಲಿದು ಮೆಲ್ಲ ಮೆಲ್ಲನೆ ಹಸುವ ಪಸರಿಸುತ್ತ ಕೆರಳಿ ಕರಿ ಕೇಸರಿಯ ಹೊಯ್ದು ಉರೆ ತಿರುಗುವಂತಿರೆ ಭೀಮಸೇನನ ಬರಿಯ ತಿವಿದನು. ಈಗ ಕೀಚಕ ಭೀಮಸೇನನ ಪಕ್ಕೆಗೆ ತಿವಿದು ಕಳರಾಯ ಬೀಳು ಎನ್ನುತ್ತಾ ಕೀಚಕನು ಹಲುಮೊರೆದ.
ತಿರುಗಿ ಪೈಸರ ಪೋಗಿ ಮರಳಿ ಕೀಚಕನ ಪೇರುರವನು ಪವನಜ ತಿರಿದನು. ಎದೆ ಜರ್ಜರಿತವಾಗಲು ಕಾರಿದನು ಕರುಳ, ಬಿರಿದವು ಆಲಿಗಳು, ಕಣ್ಣು ಉರುಗಿ ಒಲೆದು ತೊಲೆದು ಧೊಪ್ಪನೆ ಕೆಡೆದು ನಿಮಿಷಕ್ಕೆ ಹೊರಳಿ ಕೀಚಕನ ಕಾಯ ಹರಣವ ಕಳುಹಿ ಕಳೆದುದು. ತಲೆಯನು ಎದೆಯೊಳಗೆ ಇಕ್ಕಿ ಕೈಕಾಲ್ಗಳನ್ನು ಬಸುರೊಳು ಸಿಕ್ಕಿ ದೂರಕ್ಕೆ ತೊಲಗಿದನು. ರಮಣಿಗೆ ಕೀಚಕನ ಹದನ ತೋರಿದನು. ಕಾಲನ ಕೋಣ ಕಳನ ತುಳಿದಂತೆ ಇಳೆಯೊಳು ಹೊರಗಿರೆ ಕಂಡು ಭೀಮಸೇನನನ್ನು ಅಪ್ಪಿ ಮುಂಡಾಡಿ ಕಾಮಿನಿ ಕಳಕಳಿಸಿದಳು. ಭೀಮ ತರುಣಿ ಬಿಡು ಸಾರು ಎನ್ನುತ್ತ ಪವನಜ ಅತ್ತಲು ಸರಿದನು.